ತಮ್ಮ ಹೆಸರು ಹೇಳಿ ಮೇಡಮ್, ಎಲ್ಲಿಂದ?
ಕಾಂತಿ ಶೆಟ್ಟಿ.
ಏನು ಸಮಸ್ಯೆ ಏನು ಏನು
ಸಮಸ್ಯೆನಾ ಹೊತ್ಕೊಂಡು ಉರಿತಾ ಇದೆ ಅಲ್ರಿ ಬ್ಯಾಂಗ್ಳೂರಲ್ಲಿ, ಕುಡಿಯಕ್ಕೆ ನೀರಿಲ್ಲ, ಸಮಸ್ಯೆ ಏನು ಅಂತ ಕೇಳ್ತಿದ್ದೀರಲ್ಲ ನೀವು.
ಎಲ್ಲೇ ಯಾವ್ಯಾವ ಏರಿಯಾ ಇಲ್ಲ ಮೇಡಮ್?
ಎಲ್ಲ ಎಲ್ಲ ಏರಿಯಾದಲ್ಲೂ ಕುಡಿಯಕ್ಕೆ ನೀರಿಲ್ಲ, ಪ್ರಾಬ್ಲಮ್ ಇದೆ. ಇನ್ನೊಂದು ಇನ್ನೊಂದು ಹತ್ತು ಹದಿನೈದು ದಿನ ಆದರೆ ಕುಡಿಯೋ ಏನು ಒಂದೊಂದು ಟ್ಯಾಂಕರ್ ಹೆಂಗಾಗ್ತಿದೆ ಪ್ರಾಬ್ಲಮ್ ಗೊತ್ತಾಗ್ತಿದೆಯಾ ನಿಮಗೆ? ಆಸ್ಪತ್ರೆಗಳಲ್ಲಿ ನೀರಿಲ್ಲ ಅಂತ ಇದ್ದಾರೆ. ಆಯುರ್ವೇದ ಆಸ್ಪತ್ರೆ ಮೊನ್ನೆ ಯಾರೋ ಹೋಗಿದ್ದಾರೆ, ಅಲ್ಲಿ ಸ್ನಾನ ಮಾಡುವ ಇದೆಲ್ಲ ಇದನ್ನು ಅಪಾಯಿಂಟ್ಮೆಂಟೇ ತಗೊಳ್ತಾ ಇಲ್ಲ, ಯಾಕೆ ಹೇಳಿ ನೀರಿಲ್ಲ ಅಂತ. ಈ ಪರಿಸ್ಥಿತಿ ಬೆಂಗಳೂರಿಗೆ ಬರಬೇಕಾ?
ಕಾರಣ ಏನು ಇದಕ್ಕೆ?
ಕಾರಣ ಏನು ಅಂತ ಹೇಳಿದ್ರೆ, ಈ I N D ಐಗೆ ಮೈತ್ರಿಕೂಟದ ಇವರು ಇವರಿಗೆ ತಮಿಳ್ನಾಡಿಗೆ ಸ್ಟ್ಯಾನ್ಲಿಗೋಸ್ಕರ ನೀರು ಬಿಟ್ಟಿದ್ರು. ನಾವು ಬೇಡ ಅಂದ್ರೂ ಸುಪ್ರೀಂ ಕೋರ್ಟ್ದು ಬರುವ ಮೊದಲೇ ನೀರು ಬಿಟ್ಟಿದ್ರು. ಅದನ್ನು ಡಿ ಕೆ she ಅವರು ಉಪಮುಖ್ಯಮಂತ್ರಿಯವರು ತಿಳ್ಕೊಬೇಕಿತ್ತು. ಈಗ ಅಟ್ಲೀಸ್ಟ್ ಈಗಲಾದ್ರೂ ಅವ್ರು ಇನ್ನೂ ಕರ್ನಾಟಕದ ಬಗ್ಗೆ ನೀರು, ಕುಡಿಯುವ ನೀರಿಗೆ ಅವಶ್ಯಕತೆ ಇಲ್ಲ ಅವರಿಗೆ. ಅವರಿಗೆ friendship important. I N D A ಮೈತ್ರಿಕೂಟಕ್ಕೋಸ್ಕರ ಅದನ್ನು ನಿಭಾಯಿಸೋಕ್ಕೋಸ್ಕರ ಅವರಿಗೆ ರೆಡ್ ರೆಡ್ ಕಾರ್ಪೆಟ್ ಹಾಕ್ಕೊಂಡು ಸ್ಟ್ಯಾನ್ಲಿ ಅವರಿಗೋಸ್ಕರ ಅಲ್ಲಿ ತಮಿಳ್ನಾಡಿಗೆ ನೀರು ಬಿಡ್ತಾರೆ.
ಇಲ್ಲ, ತಮಿಳ್ನಾಡಿಗೆ ನೀ ಅದೇ ತಮಿಳ್ನಾಡಿಗೆ ನೀರು ಬಿಟ್ಟಿರೋದಕ್ಕೆ ಇಲ್ಲಿ ಕಾ ಪ್ರಾಬ್ಲಮ್ ಆಗಿರೋದು.
ಕರ್ನಾಟಕದ ನೀರು ನಮ್ಮ ನೀರು, ನಮ್ಮ ಹಕ್ಕು. ನೋಡಿ, ಈಗ ಬೇಸಿಗೆ ಕಾಲ ನೋಡಿ, ಬಾ ಈ ಪಕ್ಷದ್ದು ಇದು ಪಕ್ಕಕ್ಕಿಡಿ. ಕರ್ನಾಟಕದ ರಾಜ್ಯದ ಬೆಂಗಳೂರಿನ ಜನರ ಗತಿ ಏನಾಗಬೇಕು? ಜನರಿಗೆ ಕುಡಿಯ ನೀರು ಇಷ್ಟು ಬೇರೆ ಬಿಸಿಲಿದೆ, ಇಷ್ಟು ತೊಂದರೆ ಇದೆ. ಈ ಥರ ಇರುವಾಗ ಅವ್ರ ಪಕ್ಷವನ್ನು ಈ ಥರ ವಿರೋಧ, ಅವರ ಪಕ್ಷವನ್ನು ಬಿಟ್ಬಿಟ್ಟು ಈ ಥರದ್ದು ಏನಿದೆ ನೋಡಿ, ಅದಕ್ಕೇನು ಟ್ಯಾಂಕರ್ಗಳ ವ್ಯವಸ್ಥೆ ಬೇಕಾ, ಏನು ಬೇಕೋ ಅದನ್ನು ಮಾಡಲಿ. ಕುಡಿಯುವ ನೀರಿಗೆ ಹಾಹಾಕಾರ ಆಗಿದೆ. ದಯವಿಟ್ಟು ಅದ್ರ ಬಗ್ಗೆ ಒಂಚೂರು ಗಮನ ಹರಿಸಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.
ಈಗ ಇದೇ ಪರಿಸ್ಥಿತಿ ಮುಂದುವರೆದ್ರೆ ಮುಂದೆ ಹೆಂಗೆ ಬಿ ಜೆ ಪಿದು ಹೋರಾಟ ಹೆಂಗೆ?
ನಮ್ಮ ಹೋರಾಟ ನಿರಂತರ ಇದೆ. ನಾವು ಯಾವತ್ತೂ ಜನಗಳ ಜೊತೆ ನಿಪ್ಕ, ನಾವು ಚುನಾವಣೆಗೋಸ್ಕರ ಇರೋರಲ್ಲ. ಪ್ರತಿ ಸರಿನೂ ನಮ್ಮ ಸಂಘಟನೆ ನಿತ್ಯ ನಿರಂತರ.
ಡಿ ಕೆ she ಅವರೇ ಕಾರಣ ಅಂತೀರಾ ಇದಕ್ಕೆ?
ಅವರು ಎಚ್ಚೆತ್ಕೋಬೇಕು ಈಗಲಾದ್ರೂ. ಅವ್ರು ಮಾಡಿರೋ ತಪ್ಪು ಅವ್ರಿಗೆ ಅರಿವಾಗಿರುತ್ತೆ. ಈಗ ಈಗಲಾದ್ರೂ ಅವ್ರು ಎಚ್ಚೆತ್ಕೋಬೇಕು.
ಈಗ ನೀವು ಏನು ಮಾಡ್ತಾ ಇದ್ದೀರಾ ಮೇಡಮ್ ನೀರು ವ್ಯವಸ್ಥೆ ಮಾಡೋಕ್ಕೆ?
ನೋಡಿ, ನಮ್ಮಿಂದ ಆದಷ್ಟು ನಾವು ಮಾಡ್ತಾ ಇದ್ದೀವಿ ಕೆಲಸನ. ನಿಮ್ಗೆ ನೋಡ್ತಾ ಇದ್ದೀರಾ ಎಷ್ಟು ನೋಡಿ, ಟ್ಯಾಂಕರ್ಗಳು ಟೈಮಿಗೆ ಸಿಗ್ತಾ ಇಲ್ಲ. ಟ್ಯಾಂಕರ್ಗಳಲ್ಲಿ ಅವ್ರಿಗೆ ಎಷ್ಟು ಅಮೌಂಟ್ ದುಡ್ಡು ಕೊಡಬೇಕಾಗಿದೆ, ಈಗ ಡಬಲ್ ದುಡ್ಡು ಕೊಟ್ಟರು ಟ್ಯಾಂಕರ್ಗೆ ಟೈಮಿಗೆ ಬರ್ತಾ ಇಲ್ಲ. ಅಪಾರ್ಟ್ಮೆಂಟ್ಗಳು, ದೊಡ್ಡ ಅಪಾರ್ಟ್ಮೆಂಟ್ಗಳು ಇದಷ್ಟು ಯೋಚನೆ ಮಾಡಿ, ತುಂಬ ತೊಂದರೆ ಇದೆ. ನೀರಿಗೆ ಹಾಹಾಕಾರ ನಡೀತಾ ಇದೆ. ನಮ್ಮ ನೀರು ನಮ್ಮ ಹಕ್ಕು.
ಕೈ ಬಿಡಿ.
ನಾನು ಭೈರವೇಶ್ವರ ನಗರ, ಮೂಡಲಪಾಳ್ಯ, ಕಾವೇರಿ ಗಲಾಟೆಗೆ ಬಂದಿದ್ದೀವಿ.
ಓಕೆ, ನೀರು ಎಷ್ಟು ದಿನದಿಂದ ಇಲ್ಲ ನಿಮ್ಮ ಏರಿಯಲ್ಲಿ?
ಸುಮಾರು ಒಂದು ಎರಡು ತಿಂಗಳಿಂದ ಇಲ್ಲ ಸರ್ ನೀರು.
ನೀರು ಬರ್ತಾನೆ ಇಲ್ವಾ ಏನು ಅಂತ?
ಇಲ್ಲ, ನೀರು ಬರ್ತಾನೆ ಸಣ್ಣ, ತುಂಬ ತುಂಬ ಸಣ್ಣ ಸರ್.
ನೀರು ಬರ್ತಾ ಇದೆ, ಆದರೆ ತುಂಬಾ ಸಣ್ಣ ಬರ್ತಾ ಇದೆ. ನಮ್ಮ ಅವಶ್ಯಕತೆಗೆ ತುಂಬಾ
ಹ್ಞೂ
ಕುಡಿಯೋಕ್ಕೆಲ್ಲ ಏನು ಮಾಡ್ತಾ ಇದ್ದೀರಾ?
ಫೈವ್ ರುಪಿ ಕಾಯಿನ್ ಕಾಯಿನ್ ಬೋತಲ್.
ಕುಡಿಯೋಕ್ಕೆಲ್ಲ ಅದೇ ಐದು ರೂಪಾಯಿ ಕಾಯಿನಲ್ಲಿ ತೊಗೊತಾ ಇದ್ದೀವಿ ಸರ್.
ಮಾತಾಡಿಸ್, ನಿಮ್ಮನ್ನು ಮಾತಾಡಿಸ್.
ಐದು ರೂಪಾಯಿ ಕಾಯಿನಲ್ಲಿ ತೊಗೊತಾ ಇದ್ದೀವಿ ಸರ್.
ಓಕೆ, ಯಾರನ್ನ ಹೇಳಿದ್ರ ಸಮಸ್ಯೆಗಳು ಗೊತ್ತಿದೆಯಾ ಯಾರು ಜನಪ್ರತಿನಿಧಿಗಳಿಗೆ ಗೆದ್ದಿರೋರು?
ಹ್ಞೂ ಹಾಂ ಸರ್, ಹೌದು.
ಹೇಳಿ, ಯಾರು ಏನು ಕ್ರಮ ಕೈಗೊಳ್ತಾ ಇಲ್ಲ.
ಇಲ್ಲ, ಹೌದು, ಕಾಂಗ್ರೆಸ್ ಅವರು ಕ್ರಮ ತಗೋತಾ ಇಲ್ಲ ಸರ್. ಹ್ಞೂ ಅದಕ್ಕೋಸ್ಕರ ಮುಂದೆ ತುಂಬ ಜನಕ್ಕೆ ತುಂಬ ತೊಂದರೆ ಆಗುತ್ತೆ ಸರ್.
ಈಗ ಹಿಂಗೆ ಆದರೆ ಪರಿಸ್ಥಿತಿ ಮುಂದೆ ಹೆಂಗೆ ಅಂತ?
ಅವರು ಕಾಂಗ್ರೆಸ್ ಅವರು ಒಂಚೂರು ಇದು ಮಾಡೋದು ಕೊಟ್ಟರೆ ನಮಗೆ ಅನುಕೂಲ ಆಗುತ್ತೆ, ಎಲ್ರಿಗೂ ಅನುಕೂಲ ಆಗುತ್ತೆ.
ನಿಮ್ಮ ಹೆಸರು ಹೇಳಿಮ್ಮ.
ನಮ್ಮ ಹೆಸರು ಶಶಿಕಲಾ ಅಂತ.
ಹಾಂ, ಯಾವ ಏರಿಯಾ?
ನಾವು ಭೈರವೇಶ್ವರ ನಗರದಿಂದ ಬರ್ತಾ ಇರೋದು ಸರ್.
ಎಷ್ಟು ದಿನದಿಂದ ನೀರಿಲ್ಲ ಅಂತ?
ಜನ್ವರಿ ಎಂಡಿಂಗಿಂದಾನೇ ಆಲ್ರೆಡಿ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ ಸರ್ ನೀರಿಗೆ ತುಂಬ.
ಅಂದರೆ ಎವ್ರಿ ಇಯರ್ ಬೇಸಿಗೆ ಬಂದಾಗ ಈ ಪ್ರಾಬ್ಲಮ್.
ಈ ಸರಿ ಅಂತೂ ತುಂಬ ಜಾಸ್ತಿನೇ ಇದೆ, ಕುಡಿಯೋಕ್ಕೂ ತುಂಬ ಸಮಸ್ಯೆ ಆಗಿದೆ ಸರ್.
ಏನು ಮಾಡ್ತಾ ಇದ್ದೀರಾ ಹಂಗಾರೆ ಎಲ್ಲರೂ?
ಫೈವ್ ರುಪಿ ಕಾಯಿನ್ ಬೂತು ಇದು ನಾವು ಹಾಗೂ ಪ ಪ್ರೈವೇಟಲ್ಲಿ ಹಾಕ್ಸ್ಕೊತಾ ಇದ್ದೀವಿ. ಒಂದು ಲಾರಿಗೆ two and half thousand two thousand ಕೇಳ್ತಾ ಇದ್ದಾರೆ. ಹಾಗೂ ಬೇಸಿಕ್ ನೀಡ್ಸ್ ಬೇಕಲ್ಲ, ನಾವು ಹಂಗಾಗಿ ಪ್ರೈವೇಟಲ್ಲಿ ಹಾಕೊಂಡು ತುಂಬ ಇತಿಮಿತಿವಾಗಿ ಬಳಸ್ತಾ ಇದ್ದೀವಿ. ಹಂಗೂ ನಮಗೆ ತುಂಬ ಪ್ರಾಬ್ಲಮ್ ಆಗಿದೆ ನೀರಿಗೆ.
ಯಾರಿಗಾರು ತಿಳಿಸಿದ್ದೀರಾ ಈ ವಿಚಾರಗಳು ಗಮನಕ್ಕೆ ಬಂದಿದ್ಯಾ?
ಕಾಂಗ್ರೆಸ್ ಆಫೀಸಿಗೆ ಹೋಗಿ ಪ್ರ ಕಂಪ್ಲೇಂಟ್ ಕೊಟ್ಟರು ಒಂದು ವಾರ ಆಯಿತು, ನೀರು ಲಾರಿ ಕಳಿಸ್ತೀನಿ ಅಂತಾರೆ, ಕಳಿಸೋದೇ ಇಲ್ಲ. ಆಗಲೇ ನಾನು ನಾಲ್ಕೈದು ಸಲ ಹೋಗಿದ್ದೀನಿ, ಬರುತ್ತೆ ಮೇಡಮ್ ಬರುತ್ತೆ ಮೇಡಮ್ ಅಂತಾರೆ, ವ್ಯಾನ್ ಅಂತೂ ಕಳಿಸ್ಲೇ ಇಲ್ಲ ನಮಗೆ.
ಈ ಸ್ನಾನಕ್ಕೆ ಅವಕ್ಕೆಲ್ಲ ಹೆಂಗೆ ನಡೀತಾ ಇದೆ ಅಂತ?
ಸ್ನಾನಕ್ಕೆ ನಮ್ಮ ತಾಯಿ ಮನೆಗೆ ಹೋಗ್ತಾ ಇದ್ದೀವಿ, ಅಲ್ಲಿ ಹೋಗಿ ಅಡ್ಜಸ್ಟ್ ಮಾಡ್ಕೊಂಡು ಬರ್ತಾ ಇದ್ದೀವಿ ಅಷ್ಟೇ.
ಹೀಗೆ ಪರಿಸ್ಥಿತಿ ಮುಂದುವರೆದ್ರೆ ಹೆಂಗೆ? ಅಲ್ಲ ಮೇಡಮ್, ತಾಯಿ ಮೇಲೆ
ಓಕೆ ಓಕೆ.
ನಾನು ಮಾತಾಡ್ಬೇಕಾ?
ತಮ್ಮ ಹೆಸರು ಹೇಳಿ ಫಸ್ಟು. ಇಲ್ಲಿ ಕೈ ಬಿಡಿ, ಕೈ ಬಿಡಿ.
ಧನಲಕ್ಷ್ಮಿ, ವಿಜಯನಗರದಿಂದ. ಸರ್, ಪ್ರಕೃತಿ ವಿಕೋಪದಿಂದ ಈ ನಡುವೆ ನಮ್ಮದು ಮಳೆ ಇಟ್ಕೊಂಡಿದ್ದೀರಾ, ಮಳೆಗಾಲ ಕಮ್ಮಿ ಆಗಿರೋದ್ರಿಂದ ಪ್ರಕೃತಿ ವಿಕೋಪದಿಂದ ನೀರಿಲ್ಲ, ಅದಕ್ಕೆ ನಾವು ಯಾರನ್ನೂ ಹೊಣೆ ಮಾಡೋಕ್ಕಾಗಲ್ಲ. ಆದರೆ ಇರೋ ನೀರನ್ನು ಕಾಪಾಡ್ಕೊಳ್ಳೋಕ್ಕೆ ನಾವು ಹಂಡ್ರೆಡ್ ಪರ್ಸೆಂಟು ಇರೋ ಪ್ರಿಕಾಷನ್ಸ್ ಅಂತೂ ಯೂಸ್ ಮಾಡಲೇಬೇಕು. ಸೊ ನಮ್ಮ ನೀರು ನಮ್ಮ ಹಕ್ಕು. ನಾವು ನಮ್ಮಲ್ಲೇ ಕಮ್ಮಿ ನೀರು ಇರಬೇಕಾದ್ರೆ ನಾವು ಏನಕ್ಕೆ ತಮಿಳ್ನಾಡಿಗೆ ನೀರು ಹರಿಸ್ಬೇಕಲ್ವಾ? ಸೊ ಇಲ್ಲಿ ಬೆಂಗಳೂರಲ್ಲೇ ಒಂದು ಕೋಟಿ ಜನ ಇದ್ದಾರೆ, ಅವ್ರಿಗೇನೆ ಕುಡಿಯೋಕೆ ನೀರಿಲ್ಲ. ಬೇರೆ ಕುಡಿಯೋದಕ್ಕಿದ್ರೆ ಸಾಕು, ಬೇರೆ ಯಾವುದಕ್ಕೂ ಬೇಡ. ಇವಾಗ ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಕುಡಿಯೋದಕ್ಕೇ ಕೇಳ್ತಾ ಇರೋದು, ಯಾಕಂದ್ರೆ ಕುಡಿಯೋದಕ್ಕೆ ನೀರು ಇಲ್ಲಿಲ್ಲ. ಸೊ ನಾವು ಹಾಗಾಗಿ ತಮಿಳ್ನಾಡಿಗೆ ನೀವು ನೀರು ಕೊಟ್ಟಿರೋದು ತುಂಬ ದ್ರೋಹ, ಅನ್ಯಾಯ. ನೀವು ಕರ್ನಾಟಕದವರಾಗಿ, ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಬೇರೆ ಸ್ಟೇಟ್ಗೆ ನೀರು ಹರಿಸೋದು ತುಂಬ ಅನ್ಯಾಯ ಆಗಿದೆ ಸರ್. ದಯವಿಟ್ಟು ಇದನ್ನ ಮಾಡೋಕೆ ಹೋಗಬೇಡಿ ಮುಂದಿನ ದಿನಗಳಲ್ಲಿ, ಯಾಕಂದರೆ ಬೇಸಿಗೆ ತುಂಬ ಇದೆ. ಈ ನಡುವೆ ಕೆ ಆರ್ ಎಸ್ನ ಡ್ಯಾಮ್ನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ನೀರಿದೆ ಎಷ್ಟು ನೀರಿಲ್ಲ ಅನ್ನೋದು. ಸೊ ಹಂಗಾಗಿ ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ಕಾವೇರಿ ನಮಗೆ ಬೇಕು. ನಮಗೆ ಅದಾದ್ಮೇಲೆ ಅವ್ರಿಗೆ ಕೊಡೋಣ, ಇವಾಗ ನಮಗಿಲ್ಲ, ದಯವಿಟ್ಟು ನಮಗೆ ಕೊಡೋಕೆ ಬಿಡಿ. ಆದಷ್ಟು ಬೇಗ ಮಳೆಗಾಲ ಬರಲಿ, ಸ್ಟಾರ್ಟ್ ಆಗಲಿ. ಇದು ಎಲ್ಲ ರಾಜ್ಯಕ್ಕೂ, ನಮ್ಮ ಭಾರತ ಅಂದರೆ ಎಲ್ಲದು, ಎಲ್ಲ ರಾಜ್ಯ ಸೇರಿದ್ರೇ ಭಾರತ. ಸೊ ಅವ್ರಿಗೂ ನೀರು ಕೊಡಬೇಕು, ಇಲ್ಲ ಅಂತ ಹೇಳಲ್ಲ. ನಮ್ಮಲ್ಲಿ ನೀರಿದ್ರೆ ನಾವು ದಯವಿಟ್ಟು ಖಂಡಿತವಾಗಿ ನಾವು ಅವ್ರಿಗೂ ನೀರು ಕೊಡ್ತೀವಿ. ದಯ ಇಲ್ಲೇ ನಮಗೆ ನೀರಿಲ್ಲ ಅಂದರೆ ನಾವು ಹೇಗೆ ಕೊಡೋಕ್ಕೆ ಸಾಧ್ಯ ಅಲ್ವಾ? ಸೊ ಹಾಗಾಗಿ ನಮ್ಮ ಕರ್ನಾಟಕಕ್ಕೆ ನೀರಿನ ಅವಶ್ಯಕತೆ ತುಂಬ ಇದೆ, ನಾವು ಇವಾಗ ಕೊಡೋಕ್ಕಾಗಲ್ಲ. ಇದ್ರ ಬ ಇದ್ರ ಇದನ್ನು ಮೀರಿ ನೀವು ಕೊಡ್ತೀರಾ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಬಿ ಜೆ ಪಿ ಪಕ್ಷದಿಂದ ಇನ್ನೂ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ
Bengaluru ಎಲ್ಲ ಏರಿಯಾ ಪ್ರಾಬ್ಲಮ್ ಅಥವಾ ಕೆಲವು ಪರ್ಟಿಕ್ಯುಲರ್?
ಸರ್. ಎಲ್ಲ ಏರಿಯಾನು ಪ್ರಾಬ್ಲಮ್. Bengaluru ಅಂದರೆ ಬೆಂಗಳೂರೇ ಪ್ರಾಬ್ಲಮ್. ಎಲ್ಲ ಇವಾಗ ವಿಜಯನಗರಕ್ಕೆ ನೀರು ಬಂದುಬಿಟ್ಟು ಅಲ್ಲೆಲ್ಲೋ ಯಲಹಂಕದಲ್ಲಿ ಬರ್ತಾ ಇಲ್ಲ ಅಂತ ಅಲ್ಲ, ಇಲ್ಲಿ ಟೋಟಲ್ ಆಗಿ ಓವರ್ ಆಲ್ ಬೆಂಗಳೂರಿಗೇನೆ ಪ್ರಾಬ್ಲಮ್ ಇದೆ, ನೀರು ಪ್ರಾಬ್ಲಮ್ ಇದೆ. ಸೊ ಹಾಗಾಗಿ ಓವರ್ ಆಲ್ ಇವಾಗ ಕೋಲಾರ ಆಗಿರ್ಬೋದು, ಚಿಕ್ಕಬಳ್ಳಾಪುರ ಆಗಿರ್ಬೋದು, ರಾಮನಗರ ಆಗಿರ್ಬೋದು, Bengaluru ಆಗಿರ್ಬೋದು, ಎಲ್ಲ ಕಡೆನೂ ನೀರಿನ ಸಮಸ್ಯೆ ಇದೆ. ಏನಕ್ಕೆ ನೀರಿನ ಸಮಸ್ಯೆ ಇದೆ ಅಂದರೆ ಬಿಸಿಲು ಜಾಸ್ತಿ ಇದೆ, ಮಳೆಗಾಲ ಆಗಿಲ್ಲ ಈ ವರ್ಷದಲ್ಲಿ. ಸೊ ಅದು ಮೇನ್ ರೀಸನ್. ಹಾಗಾಗಿ ನಮಗೆ ನೀರು ನಮಗೆ ಬೇಕಾಗಿದೆ. ಸೊ ದಯವಿಟ್ಟು ನೀವು ತಮಿಳ್ನಾಡಿಗೆ ನೀರನ್ನ ಹರಿಸ್ತಾ ಇದ್ದೀರಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡಿ. ಸಪೋಸ್ ನೀವು ಇದನ್ನು ಮೀರಿ ನೀರನ್ನ ಬಿಡ್ತೀನಿ ಅಂತ ಅಂದರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ.
ನಿಮ್ಮ ಎಮ್ ಎಲ್ ಎ ಏನು ಹೇಳ್ತಾರೆ ನಿಮ್ಮ ಕ್ಷೇತ್ರದ?
ನಮ್ಮ ಕ್ಷೇತ್ರದ ಎಮ್ ಎಲ್ ಎ ಶ್ರೀಯುತ ಉಮೇಶ್ ಶೆಟ್ಟಿ ಅವರು ಎಮ್ ಎಲ್ ಎ ಅಲ್ಲ, ಅವರು M L A candidate. But ಅವರು ತುಂಬ ಚೆನ್ನಾಗಿ ಜನಸೇವೆ ಮಾಡ್ತಾರೆ. ನೀವು ಇವಾಗಲೇ ನೋಡಿದ್ರಿ ಅಂತ ಅನ್ಕೊಂತೀನಿ ನಾನು.
ಅಲ್ಲ, ಗೆದ್ದಿರೋ ಅಂತ ಎಮ್ ಎಲ್ ಎ ಏನು ಹೇಳ್ತಾರೆ?
ಗೊತ್ತಾ ಸಮಸ್ಯೆ
ಸರ್, ಅವ್ರಿಗೆ ಸಮಸ್ಯೆ ಇದೆಯೋ ಇಲ್ವೋ ಅಂತ ನಮಗೆ ಗೊತ್ತೇ ಇಲ್ಲ ಸರ್. ಅವ್ರು ನಮ್ಮ ಏರಿಯಾಗೆ ಬಂದಿಲ್ಲ. ಪ್ರಿಯಾ ಕೃಷ್ಣ ಅವರು ನಮ್ಮ ಏರಿಯಾಗೆ ಬಂದಿಲ್ಲ, ಚೆಕ್ ಮಾಡಿಲ್ಲ, ಯಾವುದೇ ನೀರಿನ ವ್ಯವಸ್ಥೆ ಅಂತೂ ಆಗ್ತಾ ಇಲ್ಲ. ತ್ರೀ ಡೇಸಿಗೆ ಒಂದ್ಸರಿ ನೀರು ಬರ್ತಾ ಇದ್ದಿದ್ದು ಇವಾಗಲೇ ಫೈವ್ ಡೇಸಿಗೆ ಜಂಪ್ ಆಗಿದೆ. ಸೊ ಎಮ್ ಎಲ್ ಎ ಗೆದ್ದಿರೋ ಕ್ಯಾಂಡಿಡೇಟ್ ಕೂಡ ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಎಲ್ಲರಿಗೂ ನ್ಯಾಯವಾಗಿ ನೀತಿಯಿಂದ ಎಲ್ಲರಿಗೂ ಒಂದೇ ಥರ ಕೊಡಬೇಕು, ನ್ಯಾಯ ಕೊಡಬೇಕು ಅಂತ ಕೇಳ್ಕೊತೀನಿ.
ಈಗ ಎಂ ಪಿ ಚುನಾವಣೆ ಬರ್ತಾ ಇದೆ, ಈಗ ಈ ಸಂದರ್ಭ ಏನು ಹೇಳ್ತೀರಾ?
ಹಾಂ, ಎಂ ಪಿ ಚುನಾವಣೆಯಲ್ಲಿ ಅಫ್ಕೋರ್ಸ್ ಬಿ ಜೆ ಪಿನೇ ಗೆಲ್ಲುತ್ತೆ, ತೇಜಸ್ವಿ ಸೂರ್ಯ ಅವರೇ ಗೆಲ್ತಾರೆ. ನಾವು ತುಂಬ ಲೀಡಿಂದಾನೇ ಗೆಲ್ಲಿಸ್ಕೊಡ್ತೀವಿ.
ಈಗ ಪ್ರಿಯಾ ಕೃಷ್ಣ ಅವ್ರು ನಿಲ್ತೀನಿ ಅಂತವ್ರೆ, ನೀರೇ ಇಲ್ಲ, ಓಟ್ ಹಾಕ್ತಾರ ಜನ?
ಹಾಂ, ಯಾವುದೇ ಕಾರಣಕ್ಕೂ ಹಾಕಲ್ಲ, ಬಂದು ಕೇಳಲಿ ಅವರು.
ಅಲ್ಲೋಗಿ ಇಲ್ಲ ಟೂ ವೀಲರ್ ಬರ್ತಿದೆ ಪ್ರೇಮ ಅದು. ಅಲ್ಲ ನಿನಗೆ ತೋರಿಸಿ ಆಂಟಿ, ಹಂಗೆ ಒಂದ್ಸಲ ನೋಡವ ಹೆಂಗೈತೆ. ಯಾವ ಏರಿಯಾ? ಮೂಡ್ಲಪಾಳ್ಯ.
ಇವಾಗ ಬಂದಾರಾ ಪಾಪ?
ತುಂಬಾ
ತುಂಬಾ ದೂರದಿಂದ.
ನೀರು ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ, ನೀರು ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ ನೀರಿಲ್ಲ, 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 ಧಿಕ್ಕಾರ, ಧಿಕ್ಕಾರ.